Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಸನಾತನ ಧರ್ಮದ ಉಳಿವಿಗಾಗಿ ದೇವಿ ಅಂಬಾಭವಾನಿ ಶಿವಾಜಿಗೆ ಖಡ್ಗ ನೀಡಿದ್ದಳೆಂಬ ನಂಬಿಕೆ ಪುರಾಣೇತಿಹಾಸಗಳಲ್ಲಿದೆ ಎಂದು ಸಮಾಜ ಸೇವಕ ಉದಯ್ ರಾಯಚೂರ್ ನುಡಿದರು.
ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಆಗಿ 4 ವರ್ಷಗಳ ಪೂರ್ಣಗೊಂಡು 5ನೇ ವರ್ಷ ಪ್ರಾರಂಭದಲ್ಲಿದ್ದೇವೆ ನಾವು. ಅದಕ್ಕೋಸ್ಕರ ಇವತ್ತಿನ ನಸುಕಿನ ಜಾವ ಜಗನ್ಮಾತೆಗೆ ವಿವಿಧ ಪೂಜಾ ಚಾಮರ ಕಲಶ ಕನ್ನಡಿಯೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲೆಲ್ಲ ಜಗನ್ಮಾತೆಯ ಪಲ್ಲಕ್ಕಿ ಮೆರವಣಿಗೆ ಸೇವೆಯೊಂದಿಗೆ ನಾವು ಇಲ್ಲಿ ದೇವಸ್ಥಾನದಲ್ಲಿ ಬಂದು ಸತ್ಯನಾರಾಯಣ ಪೂಜೆ ಈ ರೀತಿಯಾದಂಥ ಎಲ್ಲ ಪೂಜಾ ಕೈಂಕರ್ಯಗಳಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಅರ್ಥಾತ್ ವರ್ಷಕ್ಕೊಮ್ಮೆ ಮನುಷ್ಯನ ಹುಟ್ಟುಹಬ್ಬವನ್ನು ಹೆಂಗೆ ಆಚರಿಸ್ತೀವೋ ಅದರ ನಿಮಿತ್ತವಾಗಿ ದೇವಿಯ ಪ್ರಾಣ ಪ್ರತಿಷ್ಠಾಪನೆಯಾಗಿ ಇಷ್ಟು ವರ್ಷ ಆಯಿತು, ಇಷ್ಟು ವರ್ಷ ತಡಮಾಡಿ ಆದ್ರೂ ನಾವು ಮಾಡಿದೀವಿ ಅನ್ನುವಂತಹ ಸಂತೋಷದ ವಿಷಯದೊಂದಿಗೆ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ನನ್ನ ತಾಯಂದಿರಿಗೂ ಹಾಗೇನೇ ಇದೆ. ಇದರಲ್ಲಿ ಯುವಕರ ಪಾತ್ರ, ಇಲ್ಲಿ ಪುರುಷ ಪ್ರಧಾನವಾದಂತಹ ಪಾತ್ರ ಬಹಳ ಕಡಿಮೆ. ನಾನು ಆಗಾಗ ಹೇಳ್ತಿರ್ತೇನೆ, ತಾಯಿ ಸ್ವರೂಪಿಣಿ ಅಂತಾನೆ ತಮ್ಮನ್ನ ಪೂಜಿಸ್ತೇವೆ.
ಪಟ್ಟಣದ ಬಸವನಗರದಲ್ಲಿರುವ ಅಂಬಾಭವಾನಿ ದೇವಿಯ 4ನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಅವರು ಮಾತನಾಡಿದರು. ಶಿವಾಜಿ ತಾಯಿ, ಗುರು ಹಾಗೂ ದೇವಿ ಭಕ್ತಿಗೆ ಹೆಚ್ಚು ಮನ್ನಣೆಯನ್ನ ನೀಡುತ್ತಿದ್ದರು. ಧರ್ಮದ ದಾರಿಗೆ ಕರೆತರುವ ವ್ಯಕ್ತಿತ್ವವು ಶಿವಾಜಿಯವರಲ್ಲಿತ್ತು. ಬಾಲ್ಯದಿಂದಲೇ ಮಕ್ಕಳಿಗೆ ನಮ್ಮ ಸಂಸ್ಕೃತಿ, ನಮ್ಮ ಸಮಾಜ ಹಾಗೂ ಧರ್ಮದ ಬಗ್ಗೆ ತಿಳುವಳಿಕೆ ಮೂಡಿಸುವ ಕೆಲಸ ಪ್ರತಿಯೊಬ್ಬ ತಾಯಂದಿರು ಮಾಡಬೇಕು. ಮಕ್ಕಳಿಗೆ ಸಂಸ್ಕೃತಿ, ಸಂಸ್ಕಾರ, ಭಕ್ತಿಯ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡಬೇಕು ಎಂದರು. ಅಂಬಾಭವಾನಿ ಮೂರ್ತಿಗೆ ಮಹಾಭಿಷೇಕ, ಬಿಲ್ವಾರ್ಚನೆ, ಅಲಂಕಾರ, ಮಹಾಮಂಗಳಾರತಿ ಕಾರ್ಯಕ್ರಮ ಜರುಗಿತು. ಶಾಸಕ ಸಿಎಸ್ ನಾಡಗೌಡ ಶ್ರೀ ಅಂಬಾಭವಾನಿಯ ದರ್ಶನ ಪಡೆದರು. ಕ್ಷತ್ರಿಯ ಸಮಾಜದ ಅಧ್ಯಕ್ಷ ಭರತ್ ಭೋಸಲೆ, ಉಪಾಧ್ಯಕ್ಷ ನೇತಾಜಿ ನಲವಡೆ, ಸದಸ್ಯರಾದ ರವಿ ಭೋಸಲೆ, ಅನಿಲ್ ಜಾಧವ್, ಪ್ರಧಾನ ಕಾರ್ಯದರ್ಶಿ ಶಿವಾಜಿ ಬಿಜಾಪುರ್, ಬಾಬುರಾವ್ ಚವ್ಹಾಣ್, ಮಾರುತಿ ನಲವಡೆ, ರಮೇಶ್ ಥೋರಾತ್, ಕೃಷ್ಣಾಜಿ ಪವಾರ್, ಕಿರಣ್ ಪವಾರ್, ಮಹಾದೇವ್ ಗಾಯಕ್ವಾಡ್, ಕಿರಣ್ ದುದಾನಿ, ರಾಘವೇಂದ್ರ ನಲವಡೆ, ವಿನಾಯಕ್ ಘಾಟಗೆ, ರಾಘವೇಂದ್ರ ಘಾಟಗೆ, ಸಂತೋಷ್ ಚವ್ಹಾಣ್, ತಾನಾಜಿ ಘೋರ್ಪಡೆ, ವಿಶ್ವನಾಥ್ ಶಿಂದೆ, ಅನಿಲ್ ಪವಾರ್, ಜ್ಯೋತಿರಾಮ್ ಘಾಟಗೆ, ಶಂಕರ್ ಪವಾರ್, ರಾಜು ಜಾಧವ್, ಗಜಾನನ ನಲವಡೆ, ಲೋಹಿತ್ ಘಾಟಗೆ, ಸಚಿನ್ ಸಾಳುಂಕೆ, ರವಿ ನಲವಡೆ, ಭೀಮಾಜಿ ಘಾಟಗೆ, ಹನುಮಂತ್ ನಲವಡೆ, ಮಹಿಳಾ ಬಳಗದ ಸದಸ್ಯರು ಇದ್ದರು.
बोल भवानी माता की, माता की।
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.